ಇನ್ನು ಗೃಹಸ್ಥಾಶ್ರಮಿಗಳು ಈ ಸಂಪಾದನೆ ಮಾಡಿರುವಂತಹ ಹಣವನ್ನ ಅದನ್ನ ಸಮಾಜ ಸೇವೆಗಾಗಿ, ದೇವ ಕಾರ್ಯಕ್ಕಾಗಿ, ಈ ರೀತಿ ಅನ್ನದಾನ ಮುಂತಾದ ಪುಣ್ಯ ಕಾರ್ಯಗಳಿಗಾಗಿ ಅವರು ಉಪಯೋಗಿಸಲೇಬೇಕು. ತಮ್ಮ ಸ್ವಂತ ಪರಿವಾರಕ್ಕೆ, ತನ್ನ ಹಿತಾಸಕ್ತಿಗೆ ಬಳಸುವಂಥದ್ದು ಇದ್ದೇ ಇದೆ. ಅದರ ಜೊತೆಗೆ ಇದು ಕೂಡ ಬಹಳ ಮುಖ್ಯ. ಯಾವ ಗೃಹಸ್ಥ ಅನ್ನದಾನ ಮಾಡೋದಿಲ್ವೋ ಅವನ ಗೃಹಸ್ಥಾಶ್ರಮದಲ್ಲಿ ಅವನು ಆದರ್ಶ ವ್ಯಕ್ತಿ ಆಗೋದಿಲ್ಲ ಮತ್ತು ಅವನು ಸದ್ಗತಿಯನ್ನು ಕೂಡ ಹೊಂದೋದಿಲ್ಲ. ಹೀಗೆ ಈ ಒಂದು ಪಂಚಯಜ್ಞಗಳ ಬಗ್ಗೆ ಶ್ರೀಕೃಷ್ಣ ಪರಮಾತ್ಮ ತಿಳಿಸ್ಕೊಟ್ಟಿದ್ದಾನೆ. ಹೀಗೆ ಪಂಚಯಜ್ಞಗಳನ್ನ ಆಚರಿಸುವಂತಹ ಗೃಹಸ್ಥ.